Mm-hmm. ಮಾಡ್ತೇನೆ ಫೋಟೋ ಎಮ್ ಎಮ್ ಎಸ್ ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡಿ ಮೆಡಿಕ್ ಹಾಕಿ ಎದೆಗೆ ಓದಿದ್ದೆ ನನಗೆ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆ ಕೊಡಿದ್ರು ಅವಾಗ ನನ್ನ ಮೂಗಲ್ಲಿ ರಕ್ತ ಬಂತು ಮೇಡಮ್ ಒಡಿಬೇಡಿ ಯಾಕೆ ಕೊಡ್ತಿದ್ದೀರ ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ ನೀವು ಸತ್ತಿಲ್ಲ ಅಲ್ವಾ ಸತ್ತಾಗ ನಾನು ನೋಡ್ಕೋತೀನಿ ಅಲ್ವಾ ನನ್ನ ಮೊಬೈಲ್ ತೆಗ್ತಿದ್ಲು ಮೊಬೈಲ್ ಕೊಡ್ಲಿಲ್ಲ ನನ್ಗೆ ಮನೆಯವ್ರ ಹತ್ರ ಮಾತಾಡ್ಲಿಕ್ಕೆ ಹೋಗಿರ್ಲಿಲ್ಲ ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ರು ನಾನು ಕೊಟ್ಟೆ ಅಲ್ಲಿ ನನ್ನ ಹಸ್ಬೆಂಡ್ ನ ಕರೆಸಿ ಮಾತಾಡುವುದಿತ್ತು ಆದ್ರೂ ಅವಳು ಆ ಕೆಲಸ ಮಾಡಲಿಲ್ಲ ನೀವು ಹೊರಗಡೆ ಇಲ್ಲಿ ಆದ್ರೂ ಹೇಳಿದ್ರೆ ಹಿಂಗೆ ಹಾಗೆ ಹೀಗೆ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡಿದ್ರು ನಿಮ್ ಬತ್ತಲೆ ಫೋಟೋ ತೋರಿಸ್ತೀರಿ ಅಂತ ಹೇಳಿ ಕಡೆಗೆ ಮರು ದಿವಸ ನನ್ನ ಗಂಡನ್ನ ಕರೆಸಿ ಅವ್ರ ವ್ಯವಹಾರ ಚಲೋ இன்னும் முன்னைய துயாய் என் முகிலே இதராக வருது நாளைதரு சூசேன் மர்கு வந்து நான் அங்க வேற தய நீ நீல ப்ளூ பெட்டி மாடம் நீ ஃபோன் ಮಾಡಿ

ತುಂಬಾ ಕಷ್ಟದಲ್ಲಿರುವ ನನ್ಗೆ ಒಂದ್ ಇರ್ಲಿಕ್ಕೆ ಮನೆ ಕೂಡ ಇಲ್ಲ ಆದ್ರೆ ನಾನೊಂದು ಹೊಟ್ಟೆ ಬಾಡಿಗೆ ಅಂತ ಬೀಜದ ಕೆಲಸ ಹೋಗಿರೋದು ಇವ್ರು ಈ ತರ ಮಾಡಿದ್ರು അവൻ ദേ ഇലസമേലെ ഉണക്കിരിക്ക ഉണക്കിരുന്ന കൊട് കൊട്ക്കടിക്ക് ഉടുക്കല്ല കൊട്ಬೇಕൽവ നമ്മക്കൈയിൽ യാക്കെ മസതി മാറിസ് തര ടച്ചിങ് കൂടി ഹാപ്പി നീ കൂടി 500 തകില 1000 തകില ಅಂತയാ കേൾക്കടരി ഇനി ആ നോൺ വർത്തിംഗാണ് ഇത് മോൻ ഇനി യാവട്ടെ സക്കേ ഒക്കെ ആവാനാണ് ಪರಿಚಯ ಮಾಡ್ತಿದ್ದೆ ನಾನು ಇದ್ದರು ಅವ್ರು ಸ್ಯಾಲ್ರಿ ಅಂತ ಕೊಡ್ತಿರ್ಲಿಲ್ಲ ಅಂದ್ರೆ ಒಂದು ನಾಲ್ಕು ಆಗ್ತಿದ್ರು ಮತ್ತೆ ಈಗ ಆಗದೆ ಇರ್ತಿದ್ರು

ಈಗ ನನ್ಗೆ ಗೊತ್ತಿರುವ ಪ್ರಕಾರ ಒಂದು ನಾಲ್ಕು ಐದು ಜನ ಇದ್ದಾರೆ ಮಾಡ್ತಿದೆ ಈಗ ನನ್ಗಿಂತ ಇನ್ನು ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಇದ್ದಾರದಲ್ಲಿ ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ ಅಂದ್ರೆ ಈಗ ಒಬ್ರು ಹುಡುಗಿ ನನ್ಗೆ ಅದು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದ್ರೆ ಇವ್ರು ಏನ್ ಮಾಡ್ತಾರೆ ನೀನ್ ಮಸಾಜ್ ಮಾಡ್ತಿದ್ದೆ ಎಲ್ಲ ಮಾಡ್ತಿದ್ಯಾ ನನ್ ಹಸ್ಬೆಂಡ್ ಇದೆ ಅಂತ ನಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾರೆ ಇಲ್ಲ ಮ್ಯಾರೇಜ್ ಆದವ್ರು ಇದ್ರೆ ಆಗದವ್ರು ಇದ್ದಾರೆ ಹೌದು ಕಲಿಸ್ತಾರೆ ಪ್ರೊಫೆಷನಲ್ ಅಂತ ಹೇಳ್ತಾರೆ ಮತ್ತೆ ಈಗ ಮಾಡ್ತಾರೆ ಹಾ ಫೇಶಿಯಲ್ ಬ್ಯೂಟಿ ಇದೆ ಅಂತ ಹೇಳೋದು ಮತ್ತೆ ಹೇಗೆ ಹೇಳುದು ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ ಒಳಗಡೆಯಿಂದ ಹೀಗೆ ಮಾಡ್ತಾರೆ ಇಲ್ಲ ಕಂಪ್ಲೇಂಟ್ ಮಾಡಿದ್ದೇನೆ ಬಂದಾದ್ರು ನಾನು ಗೆ ಕಂಪ್ಲೇಂಟ್ ಮಾಡಿದ್ದೇನೆ ನನ್ಗೆ ಹೇಳಿ ಸಿಕ್ಕಿಲ್ಲ ಇದು अंपन कटे वो इडला लेवर तो ज्योति अंपन कटे क्या बोलती है लादरा इडला लेवर वाइफ्स आता है वाइफ्स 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 वर्तन दूर होगा मतलब नाम

ಆಗ ನನ್ಗೆ ಹೋಗಿ ಒಂದು ಹೊಡೆದಿದ್ದಾನೆ